ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ನಾನಿವತ್ತು Ajioದಿಂದ ರ್ಯಾಂಡಮ್ ಪಿಕಪ್ಸ್ ಅಂದರೆ ಮಕ್ಕಳದು ಪ್ಯಾಂಟ್ಸ್ ಆಗಿರ್ಬೋದು, ಚೂಡಿ ಟಾಪ್ಸ್ ಆಗಿರ್ಬೋದು, ಸಣ್ಣ ಮಗುದು ಒಂದು ಸೆಟ್ ಇದೆ, ಇವೆಲ್ಲದನ್ನು ರ್ಯಾಂಡಮ್ ಪಿಕ ಅಂದರೆ ರ್ಯಾಂಡಮ್ ಕ್ಲೋತಿಂಗ್ ಸೆಟ್ ಜೊತೆ ಬಂದಿದ್ದೀನಿ ಸ್ನೇಹಿತರೆ. ಕ್ವಾಲಿಟಿ ಮಾತ್ರ ತುಂಬ ಅದ್ಭುತವಾಗಿದ್ದಾವೆ. ನನ್ನ ಜೊತೆ ಬನ್ನಿ, ಯಾವ ರೀತಿ ಇದ್ದಾವೆ ಏನು. ನಾನು ತುಂಬ ದಿನದಿಂದ ಕಾಯ್ತಾ ಇದ್ದೆ, ಓಪನ್ ಓಪನ್ ಮಾಡಬೇಕು, ಕ್ವಾಲಿಟಿ ಚೆಕ್ ಮಾಡಬೇಕು, ನಿಮಗೆಲ್ಲ ರಿವ್ಯೂ ಕೊಡಬೇಕು ಅಂತ. ಇವತ್ತು ಆ ದಿನ ಕೂಡಿ ಬಂದಿದೆ. ಯಾವ ರೀತಿ ಇದ್ದಾವೆ ಅಂತ ಚೆಕ್ ಮಾಡೋಣ. ನಾನು ಒಂದಿಷ್ಟು ಪ್ಯಾಂಟ್ಗಳನ್ನ ಬುಕ್ ಮಾಡಿದ್ದು. ಇದರಲ್ಲಿ ನೋಡಿ, ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಪ್ಯಾಂಟು. ಇದಕ್ಕೆ ಎಷ್ಟು ಅಂತಂದರೆ ನೋಡಿ, ಐನೂರ ಅರವತ್ತೊಂಬತ್ತು ಕಾಣಿಸ್ತೈತಾ?
ಹ್ಮ್.
ಜಸ್ಟ್ ಐನೂರ ಅರವತ್ತೊಂಬತ್ತು ರೂಪಾಯಿ ಆರು ಪ್ಯಾಂಟಿಗೆ. ಅಂದರೆ ಒಂದಕ್ಕೆ ನೂರ ಸಮಥಿಂಗ್ ಬಿದ್ದಿದೆ. ನೀವೇ ಲೆಕ್ಕ ಹಾಕಿ ಎಷ್ಟು ಇರ್ಬೋದು ಅಂತ. ಇದು ನನ್ನ ಮಗಳಿಗೆ ಅಂತ ತರಿಸಿರೋದು. ಎಲ್ಲ ಹದಿನಾಲ್ಕರಿಂದ ಹದಿನೈದು ವರ್ಷದ್ದು. ಎಲಾಸ್ಟಿಸಿಟಿ ಮಾತ್ರ ಸೂಪರ್ ಆಗಿದೆ. ಇದು ಕ್ವಾಲಿಟಿ ಅಂತೂ ಸೂಪರ್ ಆಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ gold print, gold print shining ಆಗಿದೆ. ಎಲ್ಲೂ ಹಿಂಗಂದ್ರೂ ಏನು ಫೇಡ್ ಆಗಂಗಿಲ್ಲ, ಏನು ಬರ್ತಾ ಇಲ್ಲ, ಏನು ಬರ್ತಾ ಇಲ್ಲ. ಸೂಪರ್ ಆಗಿದೆ ಕ್ವಾಲಿಟಿ ಮಾತ್ರ. ಇದು ಸೇಮ್ ಅದೇನೆ ಅದೇನೆ ಸೂಪರ್ ಆಗೈತಲ್ಲ. ಇದು ಮೇಲ್ಗಡೆಗೆ ಪ್ರಿಂಟ್. ಇದು ಕ್ವಾಲಿಟಿ ನೋಡ್ರಿ, ಸ್ಟ್ರೆಚಬಲ್ ಕ್ವಾಲಿಟಿ ಸೂಪರ್ ಆಗಿದೆ. ಬಟ್ಟೆ ಕ್ವಾಲಿಟಿ ಅಂತೂ ತೆಗೆದಾಕಂಗಿಲ್ಲ ಸ್ನೇಹಿತರೆ. ಕಡಿಮೆ ಬೆಲೆಗೆ ಆಮೇಲೆ ಒಳ್ಳೆ ಕ್ವಾಲಿಟಿ ಬಟ್ಟೆಗಳು ಸಿಗೋದು ಅಂತಂದರೆ ನನ್ನ ನಾನು ಯಾವ ಆನ್ಲೈನಲ್ಲೂ ಆಫ್ಲೈನಲ್ಲೂ ಇಷ್ಟು ಕಡಿಮೆ ಬೆಲೆಗೆ ಸಿಗೋದಿಲ್ಲ ಬಟ್ಟೆಗಳು. ಅದು ಈ ಕ್ವಾಲಿಟಿಗೆ ಅಂತಂದರೆ ಅದು Ajioದಲ್ಲಿ ಮಾತ್ರ. ನಾನು ಐದರಿಂದ ಐದು ವರ್ಷದಿಂದ ಶಾಪ್ ಮಾಡ್ತಾಯಿದ್ದೀನಿ. ಮೂರು ವರ್ಷ ನಾಲ್ಕು ವರ್ಷ ಕಂಟಿನ್ಯೂ ಹಾಕಿದ್ರು ಬಟ್ಟೆಗಳು ಹರಿಯೋದಿಲ್ಲ. ಅದಕ್ಕೆ ನಾನು <laughs> ಜಾಸ್ತಿ ನಂಬೋದು ಅಂತಂದರೆ Ajioನ ಮಾತ್ರನೇ. ಇದು ನೋಡಿ ಸ್ನೇಹಿತರೆ, ನೈಟ್ ಪ್ಯಾಂಟ್ ಟೈಪು. ಆಮೇಲೆ ಇಲ್ಲಿ ಟೈ ಅಪ್ ಇದೆ. ಇದು ಪ್ರೈಸ್ ಎಷ್ಟು ಗೊತ್ತಾ? ಮುನ್ನೂರು ರೂಪಾಯಿದು. ನೂರು ರೂಪಾಯಿ ಪ್ಯಾಂಟ್ ಬಿದ್ದಿದೆ ಇದು, ಮುನ್ನೂರು ರೂಪಾಯಿದು. ಇಲ್ಲಿ ಇಲ್ಲೊಂದು ಇಲ್ಲೊಂದು ಎರಡು ಪಾಕೆಟ್ಸ್ ಇದಾವೆ. ಪ್ಯಾಂಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಥಿಕ್ನೆಸ್, ಇಲ್ಲಿ ಬೆಲ್ಟಿಂದು ಥಿಕ್ನೆಸ್ ನೋಡ್ರಿ, ಇಷ್ಟು ದಪ್ಪ ಇದೆ, ಇಷ್ಟು ದಪ್ಪ ಇದೆ.
ಇಷ್ಟು ದಪ್ಪ ಇದೆ ಇದು. ಬಟ್ಟೆ ಅಂತೂ ಸಖತ್ತಾಗಿದೆ, ಸಾಫ್ಟ್ ಆಗಿದೆ, ಕಣ್ಣು ಮುಚ್ಕೊಂಡು ತಗೋಬೋದು. ಎಲ್ಲ ಪ್ರಾಡಕ್ಟ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಲ್ಲ ಸ್ನೇಹಿತರೆ, ಯಾಕೆ ಅಂದರೆ ಬೇಗ ಸ್ಟಾಕ್ ಇನ್ ಆಗುತ್ತೆ, ಬೇಗ ಸ್ಟಾಕ್ ಔಟ್ ಆಗುತ್ತೆ. ನಾನು ಮುಂಚೆನೇ ಹೇಳ್ದಂಗೆ ಬೇಗ ಸ್ಟಾಕ್ ಔಟ್ ಆಗುತ್ತೆ. ನಾನೀಗ ಲಿಂಕ್ ಶೇರ್ ಮಾಡಿದ್ರೆ ಸ್ಟಾ ಔಟ್ ಆಫ್ ಸ್ಟಾಕ್ ಆಯಿತು ಅಂತಂದರೆ ಅವರು ತೋರಿಸೋದು ಎಮ್ ಆರ್ ಪಿ ಏನು ರೇಟ್ ಇರುತ್ತಲ್ಲ ಅದೇ ರೇಟನ್ನೇ ತೋರಿಸೋದು. ಇದ್ರ ಮೇಲೆ ನೋಡಿ, ಇದ್ರ ಮೇಲೆ ನಾನ್ನೂರು ರೂಪಾಯಿ ಇದೆ. ಈ ರೇಟನ್ನೇ ಅವ್ರು ಔಟ್ ಆಫ್ ಸ್ಟಾಕ್ ಆದಾಗ ಹಾಕೋದು. ಅದೇ ನಾನು ನಿಮಗೆ ಆಫರ್ಸ್ ಇದ್ದಾಗ ನಿಮಗೆ ಲಿಂಕ್ ಶೇರ್ ಮಾಡಿದೆ ಅಂತಂದರೆ ನಿಮಗೆ ಅದು ಯೂಸ್ ಆಗುತ್ತೆ. ಸೊ ಈ ಯೂಸ್ ನಿಮಗೆ ಬೇಕು ಅಂತಂದರೆ ನಂದು ಟೆಲಿಗ್ರಾಮ್ ಚಾನಲ್ ಇದೆ ತುಸು ಮೌನ ಅಂತಂದೇಳಿ, ಅದ್ ಲಿಂಕನ್ನು ಡಿಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅದನ್ನು ಜಾಯ್ನ್ ಆಗಿ, ಟೆಲಿ ಟೆಲಿಗ್ರಾಮ್ ಚಾನಲ್ನ ಜಾಯ್ನ್ ಮಾಡಿ, ಜಾಯ್ನ್ ಆಗಿ ಅಲ್ಲಿ ನಾನು ನಿಮಗೆ ಇವೆಲ್ಲ ಲೈವ್ ಆಫರ್ಸ್ನ ಬಿಟ್ಟಂಗೆ ಬಿಟ್ಟಂಗೆ ಶೇರ್ ಮಾಡ್ತಾ ಇರ್ತೀನಿ. ಈ ಚಾನಲ್ಗೆ ಜಾಯ್ನ್ ಆಗೋದನ್ನು ಮರಿಬೇಡಿ. ಇದು ನೋಡಿ ಸ್ನೇಹಿತರೆ, ಇದು ಬಟ್ಟೆ ದಪ್ಪ ಭಾಳ ಚೆನ್ನಾಗಿದೆ. ಆಮೇಲೆ ಎಲಾಸ್ಟಿಸಿಟಿ ಹ್ಞೂ ಎಲಾಸ್ಟಿಸಿಟಿ ಕ್ವಾಲಿಟಿ ಸೂಪರ್ ಆಗಿದೆ. ಆಮೇಲೆ ಥಿಕ್ನೆಸ್ ತುಂಬ ಚೆನ್ನಾಗಿದೆ. ಆಮೇಲೆ ಇದರಲ್ಲಿ ಒಂದೊಂದು ಬ್ಲೂ ಕಲರ್ ಫ್ಲವರ್ ಇದೆ, ನನಗೆ ಗೊತ್ತಿಲ್ಲ ನಿಮಗೆ ಅದು ಎಷ್ಟು ಮಟ್ಟಿಗೆ ಕಾಣಿಸುತ್ತೆ ಇಲ್ಲ ಅಂತ. ಅದು ಶೈನಿಂಗ್ ಆಗ್ತಾ ಇದೆ. ಇದು ಒಂದು ಸ್ವಲ್ಪ ಗ್ಲಿಟ್ಟರಿ ಶೇಡ್ ಇದೆ. ಅಂದರೆ ಇದನ್ನು ಡೈಲಿ ಬೆ ಹೊರಗಡೆ ಹಾಕೊಂಡು ಹೋಗ್ಬೋದು, ಅಕೇಶನ್ ಅಕೇಶನ್ಸ್ಗೆ ಹಾಕ್ಬೋದು. ಆ ಥರ ಹಾಕಿ ಬೇಜಾರಾಯ್ತು ಸಾಕಾಯ್ತು ಅಂತಂದರೆ ಡೈಲಿ ವಿಯರ್ಗೂ ಎರಡು ವರ್ಷ ಆರಾಮ್ಸೆ ಬರುತ್ತೆ. ಆ ಥರ ಕ್ವಾಲಿಟಿ, ಸಖತ್ ಒಳ್ಳೆ ಕ್ವಾಲಿಟಿ. ಜಸ್ಟ್ ನೂರ ಮೂವತ್ತು ರೂಪಾಯಿ ಒಂದು ಪ್ಯಾಂಟ್ ಇದು. ನೆಕ್ಸ್ಟ್ ಒಂದು ಇದು ನೋಡಿ ಸ್ನೇಹಿತರೆ, ಇದು ಲೆಗ್ಗಿನ್ಸ್. ಇದು ಇದು ಆ್ಯಕ್ಚುಲಿ ಸಣ್ಣ ಸೈಜ್ ತರಿಸಿದ್ದೀನಿ. ಸೊ ಸಣ್ಣದಿದೆ ನನ್ನ ಇನ್ನೊಬ್ಳ ಮಗಳಿಗೆ ಅಂತಂದೇಳಿ. ಪ್ರತಿಯೊಂದ್ರದ್ದು ಎಲಾಸ್ಟಿಸಿಟಿ ಯಾವ ಎಲಾಸ್ ಪ್ರತಿಯೊಂದು ಪ್ಯಾಂಟಿಂದು ಎಲಾಸ್ಟಿಸಿಟಿ ಯಾವ ರೀತಿ ಇದೆ, ಎಲಾಸ್ಟಿಕ್ ಎಷ್ಟು ಸ್ಟ್ರಾಂಗ್ ಆಗಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಟ್ರೆಚ್ ಆಗಿದೆ ಅಂತಂದೇಳಿ. ಆಮೇಲೆ ಬಟ್ಟೆ ಕ್ವಾಲಿಟಿ ಆಗಿರ್ಬೋದು, ಪ್ರಿಂಟ್ ಅದರಲ್ಲಿ ಯಾವ ರೀತಿ ಬರುತ್ತೆ ನನಗೆ ಗೊತ್ತಿಲ್ಲ. ಬಟ್ ನೋಡೋದಕ್ಕೆ ಮಾತ್ರ ತುಂಬ ರಿಫ್ರೆಶಿಂಗ್ ಕಲರು, ಡಲ್ ಅಂತ ಏನು ಅನ್ಸಲ್ಲ. ಏನು ಸೈಜ್ ಇದೆಯೋ ಆ ಸೈಜ್ ಪ್ರಕಾರ ಕರೆಕ್ಟಾಗಿ ಬಂದಿದೆ ಸ್ನೇಹಿತರೆ. ಕ್ವಾಲಿಟಿ ಇನ್ನೇನು ಮಾತಾಡೋಂಗಿಲ್ಲ, ಎ ಒನ್ ಆಗಿದೆ, ಕಣ್ಣು ಮುಚ್ಕೊಂಡು ತಗೋಬೋದು. ಇದು ಇಲ್ಲಿವರೆಗೂ ಓಪನ್ ಮಾಡಿರಲಿಲ್ಲ ಪ್ಯಾಂಟ್ಗಳು. ಆ ಎಲ್ಲ ಪ್ಯಾಂಟ್ಗಳಿಗಿಂತಲೂ ಈ ಪ್ಯಾಂಟ್ ಕ್ವಾಲಿಟಿ ಸೂಪರ್ ಆಗಿದೆ ಸ್ನೇಹಿತರೆ. ಫಿನಿಶಿಂಗ್ ಆಗಿರ್ಬೋದು, ಇಲ್ಲಿ ಎಲಾಸ್ಟಿಸಿಟಿ ಫಿನಿಶಿಂಗ್ ಆಗಿರ್ಬೋದು. ಇದು ಯಾವ ಬ್ರ್ಯಾಂಡ್ ಗೊತ್ತಾ? ಡಿಸ್ನಿ ನೋಡಿ, ಡಿಸ್ನಿ ಬ್ರ್ಯಾಂಡಿಂದ ಇದು ಪ್ಯಾಂಟು. ಆಮೇಲೆ ಇಲ್ಲಿ ಪ್ರಿಂಟ್ ಇದೆಯಲ್ಲ, ಒಂಥರ ಡಿಜಿಟಲ್ ಪ್ರಿಂಟ್ ಟೈಪ್ ಇದೆ ಸ್ನೇಹಿತರೆ. ಇದು ಜಸ್ಟ್ ನೂರ ಮೂವತ್ತು ರೂಪಾಯಿ ಪ್ಯಾಂಟ್ ಇದು. ನೋಡಿ ಎಲ್ಲಿ ಕಾಣಿಸ್ತದೆ, ಡಿಜಿಟಲ್ ಪ್ರಿಂಟ್ ಫುಲ್ಲು ಶೈನಿಂಗ್ ಇದೆ. ಅದರಲ್ಲಿ ಎರಡು ಥರ ಶೇಡ್ಸ್ ಕೊಟ್ಟಿದ್ದಾರೆ. ಆಮೇಲೆ ಇದು ಇದು ಆ್ಯಕ್ಚುಲಿ ಪ್ರಿಂಟ್ ಅಂತ ಅನಿಸುತ್ತೆ ನೋಡಿದ್ರೆ.
ಇದು ಆ್ಯಕ್ಚುಲಿ ಪ್ರಿಂಟ್ ಅಂತ ಅನ್ಸುತ್ತೆ, ಜಸ್ಟ್ ಪ್ರಿಂಟ್ ಇದೆ ಅಂತ. ಬಟ್ ಇದ್ರಲ್ಲಿ ಏನು ಬ್ರಾ ಬ್ಲ್ಯಾಕ್ ಏನಿದು ಲೇಯರ್ ಇದೆ ಅಲ್ಲ, ಅದರಲ್ಲಿ ಗ್ಲಿಟ್ಟರ್ ಲೇಯರ್, ಅದು ಜಸ್ಟ್ ಬ್ಲ್ಯಾಕ್ ಲೇಯರ್ ಅಲ್ಲ, ಗ್ಲಿಟ್ಟರ್ ಲೇಯರು. ಮೇ ಬಿ ನಾವು ಹಾಕಿ ಹೊರಗಡೆ ಹೋದಾಗ ಸನ್ ಲೈಟಿಗೆ ಅಥವಾ ಲೈಟಿಗೆ ಇದು ಸ್ಪಾರ್ಕಲ್ ಆಗುತ್ತೆ, ಆ ಥರ ಗ್ಲಿಟ್ಟರ್ ಇದು. ಫಿನಿಶಿಂಗ್ ಆಗಿರ್ಬೋದು, ಆಮೇಲೆ ಸ್ಟಿಚಿಂಗ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲ ಬಟ್ಟೆ ಎಲಾಸ್ಟಿಸಿಟಿ ಆಗಿರ್ಬೋದು, ಕ್ವಾಲಿಟಿ ಆಗಿರ್ಬೋದು, ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಇದೆಲ್ಲ ಲಿಂಕನ್ನು ನಾನು ಟೆಲಿಗ್ರಾಮ್ ಚಾನಲಲ್ಲಿ ಶೇರ್ ಮಾಡ್ತಾ ಇರ್ತೀನಿ, ಜಾಯ್ನ್ ಆಗೋದನ್ನು ಮಾತ್ರ ಮರಿಬೇಡಿ. ಯಾಕೆ ನಂದು ಒಂದೇ ಇಂಟೆನ್ಷನ್ನು, ಯಾರೇ ಬಡವರಿದ್ರೂ ಇದ್ದಂಥವ್ರು ಐವತ್ತಲ್ಲ ನೂರಲ್ಲ ಸಾವಿರಲ್ಲ ಇನ್ನು ಎರಡು ಸಾವಿರಲ್ಲ ಅವ್ರು ಆರಾಮ್ಸೆ ಕೊಟ್ಟು ತಗೊಂಡ್ಬಿಡ್ತಾರೆ. ಬಟ್
ಮಧ್ಯಮ ವರ್ಗದ ಕುಟುಂಬಗಳಿಗೆ.
ಅವರಿಗೆ ಈ ಥರ ಸಾವಿರಾರು ಗಟ್ಟಲೆ ಕೊಟ್ಟು ಪರ್ಚೇಸ್ ಮಾಡೋಕ್ಕಾಗಲ್ಲ. ಏನೋ ನೂರು ಇನ್ನೂರಲ್ಲಿ ಪರ್ಚೇಸ್ ಮಾಡ್ತೀವಿ, ಬಟ್ ಅದರಲ್ಲೂ ಕ್ವಾಲಿಟಿ ಸಿಗಲಿಲ್ಲ ಅಂತ ಅಂದರೆ ನಮಗೆ ನಾವು ತಗೊಂಡಿದ್ದಕ್ಕೂ ಏನೋ ಒಂಥರ ಸುಮ್ಮನೆ ದುಡ್ಡು ಬಂಡವಾಳ ವೇಸ್ಟ್ ಅನಿಸುತ್ತೆ. ಇವಾಗಿರೋ ರೇಟಲ್ಲಿ, ಇವಾಗಿರುವಂಥ ಎಲ್ಲ ಬೆಲೆ ಏರಿಕೆಗೆ ಜನ ಜನಸಾಮಾನ್ಯರು ಬದುಕೋದೇ ತುಂಬ ಕಷ್ಟ ಆಗಿದೆ. ಅಂಥದ್ರಲ್ಲಿ ಇಷ್ಟೊಂದು ದುಡ್ಡು ಕೊಟ್ಟು ಶಾಪ್ ಮಾಡೋದು ಇನ್ನೂ ಕಷ್ಟ. ಈ ಒಂದು ಇಂಟೆನ್ಷನ್ ಯಾಕೆಂದರೆ ನಾನು ಈ ಬೆಲೆ ಏರಿಕೆ, ಕಡಿಮೆ ಪೇಮೆಂಟ್ ಇದೆಲ್ಲದರಿಂದ ನಾನು ತುಂಬ ಸ್ಟ್ರಗಲ್ ಮಾಡ್ತಾಯಿದ್ದೀನಿ. ನಂತರನೇ ಬೇರೆ ಯಾರು ಸ್ಟ್ರಗಲ್ ಮಾಡಬಾರ್ದು ಅಂತಂದು ಹೇಳಿ ನಾನು ಈ ಟೆಲಿಗ್ರಾಮ್ ಚಾನಲನ್ನು ಕ್ರಿಯೇಟ್ ಮಾಡಿ ಲಿಂಕ್ ಶೇರ್ ಮಾಡೋಣ ಅಂತ ಒಂದೇ ಇಂಟೆನ್ಷನ್ಗೆ ಕ್ರಿಯೇಟ್ ಮಾಡಿದ್ದು. ನಿಮಗೆ ಅದು ಯೂಸ್ಫುಲ್ ಖಂಡಿತವಾಗ್ಲೂ ಆಗುತ್ತೆ. ಒಂದ್ಸಲ ಜಾಯಿನ್ ಆಗಿ ನೋಡಿ, ಮರಿಬೇಡಿ, ಓಕೆನಾ? ಇದು ನೋಡಿ ಜಸ್ಟ್ ಒನ್ ಏಯ್ಟಿ. ಇದು ಎಕ್ಸೆಲ್ ಸೈಜ್ ತರಿಸಿದ್ದೀನಿ ನಾನು, ಸ್ವಲ್ಪ ಲೂಸೇ ಬೇಕಾಗಿತ್ತು ಅಂತ. ಇದೆಷ್ಟು ಗೊತ್ತಾ? ಒನ್ ಏಯ್ಟಿ ಇದು. ಇಲ್ಲಿ ನೋಡಿ ಪ್ರೈಸ್ ಟ್ಯಾಗ್ ಸಿಕ್ಸ್ ಹಂಡ್ರೆಡ್ ಇದೆ. ಇಲ್ಲಿ ಇದು ಇದು ಥಿಕ್ನೆಸ್ ನೋಡಿ, ಇದು ಥಿಕ್ನೆಸ್ ಇಷ್ಟು ಥಿಕ್ಕಾಗಿದೆ ಇದು ಮೇಲ್ಗಡೆ ಬೆಲ್ಟು. ಇದು ಇದು ಫೋಲ್ಡ್ ಮಾಡಿದ್ದೀನಿ, ಥಿಕ್ನೆಸ್ ನಿಮಗೆ ಗೊತ್ತಾಗಲಿ ಅಂತ. ಥಿಕ್ನೆಸ್ ನೋಡಿ ಇಲ್ಲಿ ಎಷ್ಟು ಥಿಕ್ಕಾಗಿದೆ ಅಂತಂದೇಳಿ, ಇಷ್ಟು ಥಿಕ್ಕಾಗಿದೆ, ಇಷ್ಟು ಸ್ಟ್ರೆಚಬಲ್ ಇದೆ. ಬಟ್ಟೆ ತುಂಬ ವೆಯ್ಟ್ ಇದೆ, ಎ ಒನ್ ಕ್ವಾಲಿಟಿ ನೂರ. ಇದು ಮಾತ್ರ ಸೂಪರ್ ಆಗಿದೆ. ಇದು ಡೆನಿಮ್ ಜೀನ್ಸ್ ಆ್ಯಂಡ್ ಕ್ಯಾಶುಯಲ್ಸ್ ಇದು ಬ್ರ್ಯಾಂಡ್, ಇದು ಸೂಪರ್ ಆಗಿದೆ ಸ್ನೇಹಿತರೆ. ಬ್ರ್ಯಾಂಡೆಡ್ ಬಟ್ಟೆಗಳು ಇಷ್ಟು ಕಡಿಮೆ ಸಿಗ್ತವೆ ಅಂದರೆ ಯಾಕೆ ಶಾಪ್ ಮಾಡಬಾರ್ದಲ್ವಾ? ಚೆನ್ನಾಗಿ ಕಾಣಿಸ್ತಾ ಇಲ್ಲ? ಸೂಪರ್ ಆಗಿದೆ ಸ್ನೇಹಿತರೆ. ನಾನು ಇದನ್ನ ವಿಯರ್ ಮಾಡಿ ತೋರಿಸಲ್ಲ, ಯಾಕಂದ್ರೆ ನಾನು ಜೀನ್ಸ್ ಹಾಕ್ತಾ ಇಲ್ಲ ಈಗ ಸದ್ಯಕ್ಕೆ, ಮುಂದೆ ಹಾಕೋಕ್ಕೆ ಅಂತ ತರಿಸಿರೋದು.
ಇದಿಷ್ಟು ನನ್ನ Ajioದ ರ್ಯಾಂಡಮ್ ಪಿಕ್ಸ್ ಮೇಲೆ ಹಾನೆಸ್ಟ್ ರಿವ್ಯೂ ಸ್ನೇಹಿತರೆ. ಈ ರಿವ್ಯೂ ಯಾವ ರೀತಿ ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಪ್ರಾಡಕ್ಟ್ಸ್ಗಳು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆಯೇ ಇದೇ ರೀತಿಯಾದಂತಹ ಇನ್ನೂ ಉಪಯುಕ್ತವಾಗಿರುವಂತಹ ವೀಡಿಯೋಸ್ಗೆ, ಪ್ರಾಡಕ್ಟ್ಸ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಸ್ನೇಹಿತರೆ. ಇದೇ ರೀತಿ ಉಪಯುಕ್ತವಾಗಿರುವಂತಹ ಇನ್ನೊಂದು ವೀಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ stay tuned. Thanks for watching.